ಸರ್ ನಮಸ್ತೆ.
ಇದು ನರಬಲಿ ಅತ್ಯಂತ ಗೋಪ್ಯವಾಗಿ ನಡೆಯುತ್ತೆ. ಯಾಕೆ ಕಾನೂನು ಇದನ್ನು ಒಪ್ಕೊಳ್ಳೋದಿಲ್ಲ.
ನಾಯಕರು ನೇಮ್ ಎಲ್ಲ ತಗೊಂಡಿದ್ದೀರಾ.
ನಮ್ಮ ದೇಶದಲ್ಲಿ ಕಿತ್ತು ತಿಂತಾ ಇರೋ ಬಡತನ ಹೇಗಿದೆ ಅಂದರೆ, ಆ ಮಿನಿಸ್ಟರ್ಗಳು ಬೆಂಗಳೂರಿನಲ್ಲಿ ಪ್ರತಿ ಅಮಾವಾಸ್ಯೆಗೆ 15 ಮಕ್ಕಳನ್ನ ಖಂಡಿತ ಕೊಡ್ತಾ ಇದ್ದಾರೆ. ಅಲ್ಲ, ವೇಶ್ಯಾವಾಟಿಕೆ ಮಾಡೋ ಹುಡುಗಿಯರನ್ನೇ ಬಲಿ ಕೊಡೋದು.
ಇವಾಗ ನಿಮಗೆ ಈಗ ವೇಷವಾಟಿಕೆ ಬಗ್ಗೆ ನಿಮ್ಗೆ ಹೇಗೆ ಅನ್ಸುತ್ತೆ ಸರ್?
ವೇಶ್ಯೆಯರು ಬೆಂಗಳೂರಿನಲ್ಲಿ ಕಡಿಮೆ ಅಂದರೂ 4-5 ಸಾವಿರ ಇದ್ದಾರೆ. ಎಲ್ಲರೂ ಹೇಳಿದ್ದಾರೆ ಅದನ್ನು ಲೀಗಲೈಸ್ ಮಾಡಿ, ಅವ್ರಿಗೆ ತೊಂದರೆ ಕೊಡಬೇಡಿ, ಸಂಪಾದನೆನ ಪೊಲೀಸ್ನವರು ರೌಡಿಗಳು ಕಿತ್ಕೊಳ್ಳೋಕೆ ಬಿಡಬೇಡಿ.
ಇವಾಗ ಹೆಡ್ ಬುಷ್ ಬರ್ದಿದ್ರಿ.
ಯಾಕೆ ಯಾರು ಧನಂಜಯ ಅವರೆಲ್ಲ ಜೋರಾಗಿ ದುಡ್ಡು ಮಾಡಬೇಕು, ಕಮರ್ಷಿಯಲ್ ಮಾಡಬೇಕು ಅಂತ ಹೋದರು. ನನಗಿಷ್ಟ ಆಗಲಿಲ್ಲ, ಆಗಲ್ಲ. ನಾನು
ಹಾಯ್ ನಮಸ್ತೆ, ನೀವು ನೋಡ್ತಾ ಇದ್ದೀರಾ KFI Insider. ನಾನು ನಾಗಬಣ್ಣ. ಇವತ್ತು ವಿಶೇಷ ಸಂದರ್ಶನ ಕ್ರೀಮ್ ಅನ್ನೋ ಚಿತ್ರದ ಬಗ್ಗೆ. ನಮ್ಮ ಜೊತೆ ಇವತ್ತು ಅದರ ರೈಟರ್ ಆಗಿರ್ತಕ್ಕಂಥ agni sridhar ಸರ್ ಇದ್ದಾರೆ. ಒಂದು ಕಾಲದಲ್ಲಿ ಅವ್ರ ಬಗ್ಗೆ ಇಂಟ್ರೋ ಕೊಡೋದೇ ಬೇಕಾಗಿಲ್ಲ, ನಿಮಗೆ ಗೊತ್ತು. ಸರ್ ನಮಸ್ತೆ ಕಾರ್ಯಕ್ರಮಕ್ಕೆ.
ನಮಸ್ತೆ ನಮಸ್ತೆ.
ಸರ್, ನನಗೆ ನಿಮ್ಮ ಬಗ್ಗೆ ಕೇಳಿರೋದಕ್ಕೆ ಒಂದು ಅಗಾಧವಾದ ಗೌರವ ಐತೆ. ನಿಮ್ಮ ಜೊತೆ ಇಂಟ್ರಾಕ್ಷನ್ ಮಾಡ್ತಾ ಇದ್ದೀವಿ ಅನ್ನೋಕ್ಕೆ ಒಂದು ಖುಷಿನೂ ಇದೆ ಸರ್. ಫಿಲಮ್ಸಲ್ಲೆಲ್ಲ ನೋಡಿದ್ದೀವಿ, ನಿಮ್ಮ ಕತೆಗಳನ್ನೆಲ್ಲ ಕೇಳಿದ್ದೀವಿ, ಆ ಕತೆಗಳೆಲ್ಲ ನೋಡಿದ್ದೀವಿ ನಾನು, ಎದೆಗಾರಿಕೆ ಆ ದಿನಗಳು ಎಲ್ಲ. ಇವಾಗ ಈ ಕತೆ ಮಾಡ್ತಾಯಿದ್ದಾರೆ, ಇದು ಕೂಡ ರಿಯಲಿಸ್ಟಿಕ್ ಆಗಿ ನೀವು ನೋಡಿರ್ತಕ್ಕಂಥ, ನೀವು ಬರೆದಿರ್ತಕ್ಕಂಥ ಕಥೆನ ತೆರೆ ಮೇಲೆ ತರುವಂಥ ಪ್ರಯತ್ನ. ಈ ಸಿನಿಮಾ ಯಾವ ಥರ ರಿಯಲಿಸ್ಟಿಕ್ ಆಗಿ ಇರುತ್ತೆ ಅಂತ ಒಂದು ಕ್ವಶನ್
ಇಲ್ಲ, ಇದು ಆ ವಸ್ತು ಬಂದು ನಮ್ಮ ಸಮಾಜದಲ್ಲಿ ನಡೆದಿರೋದು, ಇವತ್ತು ಇಡೀ ದೇಶದಲ್ಲಿ ವಿಶ್ವದಲ್ಲಿ ನಡೀತಾ ಇರೋದು. ನಮ್ಮ ದೇಶಕ್ಕಿಂತಲೂ ಅತಿ ಹೆಚ್ಚು ಆಫ್ರಿಕಾದಲ್ಲಿ, ಲ್ಯಾಟಿನ್ ಅಮೇರಿಕಾದಲ್ಲಿ ನಡೀತಾ ಇದೆ. ಅಲ್ಲಿರೋ ರೈಟರ್ಗಳು, ಅಲ್ಲಿರೋ ಆ್ಯಕ್ಟಿವಿಸ್ಟ್ಗಳು ಪ್ರತಿರೋಧಿಸ್ತಿದ್ದಾರೆ. ನಮ್ಮಲ್ಲಿ ಆ್ಯಕ್ಟಿವಿಸ್ಟ್ಗಳು ಇನ್ನೂ ಇದ್ರ ಬಗ್ಗೆ ಹೆಚ್ಚು ಗಮನ ಕೊಟ್ಟಿಲ್ಲ. ಮೌಢ್ಯ ಬೇಡ ಅಂತಾರೆ. ಈ ಸಿನಿಮಾ ಬಂದು ನರಬಲಿಗೆ ಸಂಬಂಧಿಸಿದ್ದು. ಮನುಷ್ಯ ಪ್ರಾಣಿ ಬಲಿ, ಜೀವ ಬಲಿ ಕೊಡೋದು ನಿಮಗೆಲ್ಲ ಗೊತ್ತು. ದೇವರುಗಳ ಹೆಸರಿನಲ್ಲಿ ನೂರಾರು ಕುರಿ, ಕೋಳಿ, ಆಡು, ಮೇಕೆ, ಕೋಣ ಎಲ್ಲ ಕೊಡ್ತಾರೆ. ಇದು ನರಬಲಿ ಅತ್ಯಂತ ಗೋಪ್ಯವಾಗಿ ನಡೆಯುತ್ತೆ. ಯಾಕೆ ಕಾನೂನು ಇದನ್ನು ಒಪ್ಕೊಳ್ಳೋದಿಲ್ಲ. ಇವನ್ ಕಲ್ಚರ್ ಸಾಮಾನ್ಯ ಮನುಷ್ಯ ಕೂಡ ಒಪ್ಕೊಳ್ಳೋದಿಲ್ಲ. ಹಾಗಾಗಿ ತುಂಬ ಗೋಪ್ಯವಾಗಿ ನಡೆಯುತ್ತೆ. ಆ ನಡೆಯುವಂತಹ ಸಂಗತಿಗಳನ್ನ, ನಡೆದಿರುವಂತಹ ಸಂಗತಿಗಳನ್ನು ಆಧರಿಸಿ ಮಾಡಿರೋ ಸಿನಿಮಾ ಇದು.
ಸರ್. ಇನ್ನೊಂದು ಟ್ರೈಲರ್ ನೋಡ್ಬೇಕಾದ್ರೆ ತುಂಬ ಜನ CM ಹೆಸರನ್ನು ತಗೊಳ್ಳೋ ಥರ ಇದೆ ನೇಮ್ಗಳು, ಕೆಲವೊಂದು ನೇಮ್ಗಳು, ಕೆಲವೊಂದು ನಾಯಕರು ನೇಮ್ ಎಲ್ಲ ತೊಗೊಂಡಿದ್ದೀರಾ, ಆದರೆ ಡಿಫ್ರೆಂಟಾಗಿ ಇಟ್ಟಿದ್ದೀರಾ. ಈಗ ಅಡಿಡಾಸ್, ಬಿಬಾಸ್ ಆ ಥರ ಇದೆ. ಅದು ನಿಜವಾಗ್ಲೂ ಅವರೇ ಮಾಡಿರೋದಾ ಹೆಂಗೆ ಅನ್ನೋ ಒಂದು ಪ್ರಶ್ನೆ ಜನಗಳಲ್ಲಿ ಕಾಡ್ತಾ ಇದೆ ರೀಸೆಂಟಾಗಿ ಬಂದಿರೋ ಟ್ರೈಲರ್ ನೋಡಾದ್ಮೇಲೆ.
ಅಲ್ಲಲ್ಲ, ಈಗ ಯಾವುದೇ CM ಇರಲಿ, PM ಇರಲಿ, ಅವರ ಹೆಸರುಗಳನ್ನ ನೇರವಾಗಿ ತೊಗೊಳಕ್ಕಾಗಲ್ಲ. ನಾವು ಸೆನ್ಸಾರ್ ಕೊಡೋದಿಲ್ಲ. ಈಗ
ಬಟ್ ಅವರೇ ಮಾಡಿರೋದು ನಿಜನಾ ಅಂತ ಸರ್?
ಮೋದಿಯವರ ಹೆಸರು ಕೊಟ್ಟು ನಾವು ಮಾಡೋಕ್ಕೆ, ಆದರೆ ನಾನು ಟ್ರೈಲರ್ನಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳಿದ್ದೀವಿ. ಆದರೆ ಎಲ್ಲರೂ ಕೇಳ್ತಿದ್ದಾರೆ, ಇವರು ನರಬಲಿ ಕೊಟ್ರ, ಅವ್ರ ಕೈಯಿಂದನೇ ಕತ್ತರಿಸಿದ್ರ ಇದು. ನಾವು ಏನು ಹೇಳಿದ್ದೀವಿ, ಆ ಮಿನಿಸ್ಟರ್ಗಳು ಹೀಗೆ ಚೆನ್ನಾಗಿ ನಡ್ಕೊಂಡ್ರು, ನೀವು ನಡ್ಕೊಳ್ಳಿ ಇವ್ರ ಜೊತೆ ಅನ್ನೋದು ಬಿಟ್ಟರೆ ಅವ್ರು ಏನು ಕೊಟ್ಟಿದ್ದಾರೆ ಏನು ಕೊಟ್ಟಿಲ್ಲ ಅಂತ ಎಲ್ಲಿ ಹೇಳಿದ್ದೀವಿ? ಸಿನಿಮಾ ಬರಲಿ ಇರಿ.
ಸರ್, ಅದೇ ಟ್ರೈಲರ್ ನೋಡಿದಾಗ ಅನ್ನಿಸ್ತಾ ಇರೋದು ಆ ನಾಯಕರುಗಳೆಲ್ಲ ಈ ಥರ ನರಬಲಿ ಕೊಟ್ಟಿದ್ದಾರೆ ಅಂತ ಇಂಡೈರೆಕ್ಟಾಗಿ agni sridhar ಅವರು ಹೇಳಿರೋ ಥರ ಕಾಣಿಸ್ತಾ ಇದೆ.
ನಾನೀಗ ಸಿನಿಮಾ ರಿಲೀಸ್ ಆಗೋರು ನೇರವಾಗಿ ಅದ್ರ ಬಗ್ಗೆ ಮಾತನಾಡೋಕ್ಕಾಗಲ್ಲ. ಮಾರ್ನಿಂಗ್ ಶೋ ಮುಗಿದ ತಕ್ಷಣ ಗೊತ್ತಾಗತ್ತಲ್ಲ ನಾನು ಏನು ಹೇಳಿದ್ದೀನಿ ಅಂತ ಗೊತ್ತಾಗುತ್ತೆ.
ಸರ್, ಅದು ನಿಜವಾಗ್ಲೂ ಇಲ್ಲಿ ಕರ್ನಾಟಕದಲ್ಲೂ ನಡೀತಾ ಇದೆ ಅಂತ ನಿಮ್ಮ
ಕಾರಣ ಎಲ್ಲ ಕಡೆ ಬೆಂಗಳೂರಿನಲ್ಲಿ ಪ್ರತಿ ಅಮಾವಾಸ್ಯೆಗೆ 15 ಮಕ್ಕಳನ್ನ ಖಂಡಿತ ಕೊಡ್ತಾಯಿದ್ದಾರೆ.
ಬೆಂಗಳೂರಿನಲ್ಲಿ ಇವತ್ತು ಕೂಡ.
ಇವತ್ತು ಈ ಪ್ರತಿ ಅಮಾವಾಸ್ಯೆಗೆ ಕೊಡ್ತಾರೆ. ಇಲ್ಲಿ ಅಲ್ಲಿರೋರೇ ಹೇಳ್ತಾರೆ ನಮಗೆ, ಸ್ಮಶಾನದಲ್ಲಿರೋರು ಮತ್ತು ಕೊಡ್ತಾ ಇರೋರು. ಅವ್ರು ನೀವು ಪೊಲೀಸ್ ಕೊಡೋಕ್ಕಾಗಲ್ವಾ? ಏನಂತ ಕೊಡ್ತೀರಿ? ಆ ಮಗು ಯಾವುದು ಅಂತ ಯಾರಿಗೂ ಗೊತ್ತಿರಲ್ಲ, ಕೊಂಡ್ಕೊಂಬಂದಿರ್ತಾರೆ. ಭಿಕ್ಷದಲ್ಲಿ ಒಂದು ಭಿಕ್ಷಾಟನೆಯಲ್ಲಿ ನೋಡ್ತಿರಲ್ಲ ಮಕ್ಕಳು, ಯಾರು ಅವ್ರ ತಾಯಿ ಮಕ್ಕಳಲ್ಲ. ಮಗು ತೋರಿಸಿ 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 ಇದು ಮಾಡ್ತಾರೆ. ಆ ಮಗುನ 3,000 ರೂಪಾಯಿಗೆ ತೊಗೊಂಬಂದಿರ್ತಾರೆ. ನಮ್ಮ ದೇಶದಲ್ಲಿ ಕಿತ್ತು ತಿಂತಾ ಇರೋ ಬಡತನ ಹೇಗಿದೆ ಅಂದರೆ, ಮಕ್ಕಳು ನಾವು 3,000 ರೂಪಾಯಿ ಮಾರ್ತಾರೆ. ಇವರು ಭಿಕ್ಷಾ ಬೇಡಬೇಕಾದ್ರೆ ಅದಕ್ಕೆ OPM ಕೊಟ್ಟು ಕೊಟ್ಟು ಯಾವಾಗಲೂ ನಿದ್ದೆ ಬರೋಂಗೆ ಮಾಡಿರ್ತಾರೆ. 7-8 ತಿಂಗಳಲ್ಲಿ ಮಗು ಮುಗಿದೋಗ್ತದೆ. ಆಗ ಇವರು ಮಾರ್ತಾರೆ, ಮಾಟ ಮಾಡೋರಿಗೆ ಮಾರ್ತಾರೆ. ಆ ಥರ ಬಲಿ 15 ಖಂಡಿತ ನಡೀತಾ ಇದೆ. ಯಾವ ಉತ್ಪ್ರೇಕ್ಷೆ ಇಲ್ಲದೆ ಹೇಳ್ತಿದ್ದೀನಿ, ನನಗೆ ಗೊತ್ತಿರೋದು, ಗೊತ್ತಿಲ್ಲ ಇನ್ನೆಷ್ಟು ನಡೀತೋ ಗೊತ್ತಿಲ್ಲ.
ಸರ್, ಇನ್ನೊಂದು ನಿಮ್ಮ ಅಗ್ನಿಪತ್ರಿಕೆಲಾಗಿರ್ಬೋದು, ನೀವು ಸ್ಟ್ರೈಟ್ ರೈಟರ್ ಅಂತ ಫೇಮಸ್ಸು. ನೀವೇ ಯಾಕೆ ಸ್ಟಿಂಗ್ ಆಪ್ರೇಷನ್ ಮಾಡಬಾರ್ದಾಗಿತ್ತು ಇದ್ರ ಬಗ್ಗೆ ವೀಡಿಯೋ ಎಲ್ಲ ದಾಖಲೆ ಸಮೇತ?
ಏನು ಸ್ಟ್ರಿಂಗ್ ಆಪ್ರೇಷನ್ ಮಾಡಬೇಕು? ನಾನು ಏನು ಆಪ್ರೇಷನ್
ಅಂದರೆ ಈ ಥರ ಬಲಿ ಕೊಡಬೇಕಾ ಇರೋದನ್ನ ನೀವು ಅಂದರೆ ಕಂಡು ಕೇಳಿ ಬರ್ದಿರೋದನ್ನ ಅದನ್ನು ವಿಜುವಲ್ ರೂಪದಲ್ಲಿ ಯಾಕೆ ನೀವು ರಿಯಲಿಸ್ಟಿಕ್ಕಾಗಿ ತೆಗಿಬಾರ್ದಾಗಿತ್ತು ಅಂತ ಒಂದು ಪ್ರಶ್ನೆ.
ಅಲ್ಲ, ಈಗ ನನ್ನ ಹತ್ರ ಬಂದು ಮಾತಾಡಿದ ಹುಡುಗನ ಬಗ್ಗೆನೇ ನಾವು ಕೊಡಿ ಎನ್ಕ್ವೈರಿ ಮಾಡಿ ಅಂತ ಹೇಳ್ಬೋದು. ಆ ಹುಡುಗ ಹೇಳ್ತಾನೆ, ಯಾವತ್ತಿದ್ರು ನರ್ಕಕ್ಕೆ ಹೋಗ್ತೀನಿ ನಾನು, ಆ ತಾಯಿ ವಿಗ್ರಹ ನಾನು ಕೇಳ್ತಾ ಇರುತ್ತೆ, ಆ ಭಾವನೆ ಬರ್ತಾ ಇರುತ್ತೆ, ಬಲಿ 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 ಅಂತ.
ಹ್ಞೂ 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 ಹ್ಞೂ
ಆ ಸಮಯದಲ್ಲಿ ನಾವು ಕೊಡ್ತಿದ್ದೀವಿ ಅಂತ ಹೇಳಿದ್ರು.
ಹ್ಞೂ
ಆದರೆ ನಾನು ಹೇಳಿದ್ನಲ್ಲ, ಅದನ್ನು ಸ್ಟಿಂಗ್ ಆಪ್ರೇಷನ್ ಮಾಡೋದಕ್ಕೆ ಆ ರೀತಿಲಿ ನಡೆಯೋದಿಲ್ಲ ಇವು.
ಹ್ಞೂ
ಕತ್ಲೆಯಲ್ಲಿ ನಡೀತವೆ. ಸ್ಮಶಾನದಲ್ಲಿ ಮಧ್ಯರಾತ್ರಿ 12ರಿಂದ 3 ಗಂಟೆಯಲ್ಲಿ ನಡೆಯುತ್ತೆ. ನೀವು ಕಾಯ್ಕೊಳ್ಳೋದು ಹೇಗೆ, ಅಲ್ಲಿ ನಿಂತ್ಕೊಳ್ಳೋದು ಹೇಗೆ, ಅಲ್ಲಿ ಎಲ್ಲಿದ್ದು ಮಾಡ್ತೀರಿ, ಅಂಥ ಕ್ಯಾಮ್ರಾ ಎಲ್ಲಿದೆ, ಅಷ್ಟು ಬೆಳಕೆಲ್ಲಿರುತ್ತಲ್ಲಿ. ಮತ್ತು ನೀವು ಸ್ವಲ್ಪ ಒಂದು ಸಣ್ಣ ಹಲ್ಲಿ ಓಡಾಡಿದ್ರೂ ಗೊತ್ತಾಗುತ್ತಲ್ಲಿ. ಸೊ ಆಗೋದಿಲ್ಲ ಅವೆಲ್ಲ.
ಸರ್, ಇದು
ಆಮೇಲೆ ಒಂದು ಮತ್ತು ಅಷ್ಟೆಲ್ಲ ನಾನು ಹಿಂಗೇ ನಡೀತಿದೆ ನೋಡಿ ಇಂಥ ಇದು ಅಂತೇಳಿ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ. ನನಗೆ ಗೊತ್ತು ನಡೀತಾ ಇದೆ, ನಿಮ್ಗೆ ಅದ್ರ ಬಗ್ಗೆ ತಿಳ್ಕೊಳ್ಳೋ ಇಷ್ಟು ಅರಿವನ್ನು ಮೂಡಿಸೋ ಒಂದು ಪ್ರಯತ್ನ ಇದು. ಇದು ಪೇಪರ್ ಬರ್ತಾ ಇಲ್ವಾ? ಈಗ ನನ್ನನ್ನು ನೀವು ಕೇಳೋ ಬದಲು ವಾರಕ್ಕೆ 1-2 ಬರ್ತಾ ಇದೆ. ಬಲಿ ಕೊಡೋಕೆ ತೊಗೊಂಡೋಗ್ತಾಯಿದ್ರು, ಪೊಲೀಸ್ ಹಿಡಿದಿದ್ದಾರೆ, ಇಂಥವ್ರು ತೊಗೊಂಡೋದ್ರು, ಮಲಯಾಳಿಗಳು ತೊಗೊಂಡೋದ್ರು, ಮುಸ್ಲಿಂ ತೊಗೊಂಡೋದ, ಇಂಥವೆಲ್ಲ ಬರ್ತಿದೆ. ನೀವೇ ಮಾಡಿ ಸ್ಟಿಂಗ್ ಆಪ್ರೇಷನ್ನು ಅಲ್ವಾ? ಅದು ಕಷ್ಟ, ಅದು ಇಂಥ ವಿಷಯದಲ್ಲಿ ಬಹಳ ಕಷ್ಟ.
ಅಂದರೆ ಸರ್, ಇದರಲ್ಲಿ ಪೊಲೀಸಿಂದ ಹಿಡಿದು ಎಲ್ಲರಿಗೂ ಹೋಗ್ತಾ ಇರುತ್ತೆ ದೊಡ್ಡ ದೊಡ್ಡ ನಾಯಕರುಗಳು.
ಖಂಡಿತ ಇಲ್ಲ.
ಸರ್ ಅಲ್ಲ ಸರ್, ಅಷ್ಟು
ನರಬಲಿ ವಿಷಯದಲ್ಲಿ ಪೊಲೀಸ್ನವ್ರಿಗೆ 100 ರೂಪಾಯಿ ಹೋಗಲ್ಲ.
ಅಲ್ಲ ಸರ್, ಅಲ್ಲ, ಅವರು ಯಾಕೆ ಮಾಡ್ತಾ ಇಲ್ಲ ಸ್ಟಿಂಗ್ ಆಪ್ರೇಷನ್ ಅಂದರೆ ಇಂಡೈರೆಕ್ಟ್ಲಿ
ಸ್ಟಿಂಗ್ ಆಪ್ರೇಷನ್ ಅಲ್ಲ, ಎಲ್ಲಿ ಎಲ್ಲ ಸ್ಮಶಾನಗಳಲ್ಲೂ ಅಮಾವಾಸ್ಯೆ ದಿನ ಮಧ್ಯರಾತ್ರಿ ಕಾಯಿರಿ ಅಂತ ಕಳೆದ್ರೆ ಎಲ್ಲಿ ಎಷ್ಟು ಕಳಿಸ್ಬೇಕು ಪೊಲೀಸ್ನ? ಏನು ತಮಾಷೆ ಅಂದ್ಕೊಂಡಿದ್ದೀರಿ ಅದನ್ನು? ಮತ್ತು ಪೊಲೀಸ್ ಕಂಡ ತಕ್ಷಣ ಅವ್ನು ಕೊಡಲ್ಲ ಅವನು.
ಅಷ್ಟು ಗೋಪ್ಯವಾಗಿ ಅಲ್ಲೆಲ್ಲ ಮಾಡೋಕ್ಕಾಗಲ್ಲ. ಯಾವುದೋ ಒಂದು ಮೂಲೆ, ಸ್ಮಶಾನದಲ್ಲಿ ಒಂದು ಮೂಲೆ ನಡೆಯುತ್ತೆ, ನೋಡ್ತಾರೆ, ಆ ಕಡೆ ಸುತ್ತಾಡ್ಕೊಂಡ್ಬರ್ತಾರೆ. ಆ ಮಾಡಿದಾಗ ಅದನ್ನು ಇದನ್ನು ಮಾಡೋದಿಲ್ಲ ಅವತ್ತು, ನೆಕ್ಸ್ಟ್ ಅಮಾವಾಸ್ಯೆಗೆ ಇಟ್ಕೊಳ್ತಾರೆ.
ಸೊ ಇದರಲ್ಲಿ ನಿಮ್ಮ
ಇದರಲ್ಲಿ ಪೊಲೀಸು. ಆಮೇಲೆ ಈಗ ಒಬ್ಬ ರೌಡಿಸಮ್ ಮಾಡ್ತಿದ್ದಾನೆ, ಒಬ್ಬ ಕಳ್ಳ ಇದ್ದಾನೆ, ಒಬ್ಬ ದರೋಡೆಕೋರ ಇದ್ದಾನೆ, ಒಬ್ಬ ಡಕಾಯ್ತ ಇದ್ದಾನೆ, ಒಬ್ಬ ವಂಚಕ ಇದ್ದಾನೆ. ಅವನು ಹಿಡಿಯೋದೇ ದೊಡ್ಡ ಕಷ್ಟ ಅಲ್ಲ ಪೊಲೀಸ್ಗೆ. ಅವರನ್ನ ಕಂಟ್ರೋಲ್ ಮಾಡದೆ ಹೋದರೆ ಸಮಾಜದ ಆರೋಗ್ಯ ಕೆಟ್ಟೋಗ್ತದೆ, ಸ್ವಾಸ್ಥ್ಯ ಕೆಟ್ಟೋಗುತ್ತೆ. ಅದಕ್ಕೆ ಡ್ಯೂಟಿ ಮಾಡ್ತಾರಾ? ಇಲ್ಲಿ ಯಾವುದೋ ತಲೆ ಮೇಲೆ ಬಟ್ಟೆ ಇಲ್ಲದಿರೋ ಒಂದು ಮಗು ಕೊಡ್ತಾ ಇರೋನು, ತಲೆ ಮೇಲೆ ಬಟ್ಟೆ ಇಲ್ಲದಿರೋ ಯಾರೋ ಮಾಟಗಾರ, ಅವನ ಹಿಂದೆ ಹೋಗ್ತಾರೆ. ಅದು ಬಗ್ಗೆ ಕಂಪ್ಲೇಂಟೇ ಇಲ್ಲ ಇವರಿಗೆ. ಯಾವುದೋ ಮಿಸ್ಸಿಂಗ್ ಮಕ್ಳು ಕಂಪ್ಲೇಂಟ್ ಅದು ಇದ್ರು ಬಿಡ್ತಿರ್ಲಿಲ್ಲ. 79ನೇ ಇಸ್ವಿನಲ್ಲಿ ಎಲ್ಲ ಸಾಧು ಲಕ್ಷ್ಮಣಗಿರಿ ಅನ್ನೋನು ಫೇಮಸ್ ಆಗಿಬಿಟ್ಟಿರ್ತಾರೆ, ಕೊಡ್ತಾ ಇರ್ತಾನೆ. ಪ್ರಜಾವಾಣಿ ಎಲ್ಲ ಭಾಳ ಜೋರಾಗಿ ಬೀಳ್ತಾ ಅದ್ರ ಹಿಂದೆ ಅವನ್ನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ತನಿಖೆಯಲ್ಲಿ ಏನಾಯಿತು ಅಂತ ಯಾರಿಗೂ ಗೊತ್ತಿಲ್ಲ, ಅಷ್ಟು ಲಾಕಪ್ನ ಸಾಯಿಸ್ತಾರೆ ಅವನ್ನ.
ಸರ್ ನಿಮ್ಮ ಇದರಲ್ಲಿ ವೇಶ್ಯಾವಾಟಿಕೆ ಮಾಡೋರ ಮೇಲೇ ಇದಾಗುತ್ತೆ ಅಂತ ಟ್ರೈಲರಲ್ಲಿ ತೋರಿಸ್ತಿದ್ದೀರಾ, ಯಾಕೆ ಅಂತ ಸರ್ ಅವ್ರ ಮೇಲೆ?
ಅಲ್ಲ, ವೇಶ್ಯಾವಾಟಿಕೆ ಮಾಡೋ ಹುಡುಗಿಯರನ್ನೇ ಬಲಿ ಕೊಡೋದು ಇಡೀ ವರ್ಲ್ಡಲ್ಲಿ.
ಹ್ಞೂ
ಆಫ್ರಿಕಾದಲ್ಲಿ, ಲ್ಯಾಟಿನ್ ಅಮೇರಿಕಾದಲ್ಲಿ ತುಂಬ ಹೆಚ್ಚು. ಅಲ್ಲಿ ಆ್ಯಕ್ಟಿವಿಸ್ಟ್ಗಳು ಎಲ್ಲ ಸಾಹಿತ್ಯ ಸಂಸ್ಕೃತಿ ಬಗ್ಗೆ ತಿಳ್ಕೊಂಡಿರೋ ಆ್ಯಕ್ಟಿವಿಸ್ಟ್ಗಳು ಅದು ತಡೆಯೋದಕ್ಕೆ ಬಹಳನೇ ಹೋರಾಟ ಮಾಡ್ತಿದ್ದಾರೆ.
ಹ್ಞೂ
ಸೊ ಅವ್ರನ್ನೇ ಯಾಕೆಂದರೆ ಈಸಿ ಟಾರ್ಗೆಟ್ ಅಲ್ವ ಅವರು, ಈಸಿ ವಿಕ್ಟಿಮ್. ಯಾವುದೋ ಹುಡುಗಿ ಬಲಿ ಕೊಡಬೇಕು ಅಂದಾಗ ಯಾರ್ದೋ ಮನೆ ಹುಡುಗಿ ತೊಗೊಂಡೋದ್ರೆ ಕಿಡ್ನಾಪ್, ಆಮೇಲೆ ಏನೋ ಅಪಹರಣ, ಎಷ್ಟೆಷ್ಟು ಬರ್ತವೆ ಕಂಪ್ಲೇಂಟ್ಗಳು. ಇಲ್ಲಿ ಅವಳೇ ಬರ್ತಾಳಲ್ಲ, ಎಷ್ಟಪ್ಪ ನಿನ್ನ ರೇಟು? 2,000, 3,000, 5,000, 500 ರೂಪಾಯಿ, ಬಾ ಕೂತ್ಕೋ, ಬರ್ತಾಳೆ.
ಸರ್ ಅವ್ರು ಏನಕ್ಕೆ ಬರ್ತಾರೆ ಅನ್ಸುತ್ತೆ ಸರ್?
ಯಾರು
ಅವ್ರು ವೇಶ್ಯಾವಾಟಿಕೆ ಮಾಡೋರು ಅವ್ರಿಗೆ ಬಲಿ ಕೊಡುತ್ತೆ ಅಂತ ಗೊತ್ತಿರುತ್ತಲ್ಲ ಸರ್?
ವೇಶ್ಯಾವೃತ್ತಿ ಗೊತ್ತಿರಲ್ಲ, ಗೊತ್ತಿರಲ್ಲ. ಬಲಿ ಎಷ್ಟು? ಎಲ್ಲೋ ಒಂದು ಎರಡು ಅಮಾಸೆ ಕೊಡ್ತಾರೆ ಅಷ್ಟೇ ಮಹಿಳೆಯರನ್ನ. ಎಲ್ಲ ಮಹಿಳೆಯರನ್ನು ತೊಗೊಂಡು ಬಲಿ ಕೊಡೋಕ್ಕೆ ಸಾಧ್ಯನಾ? ಎಷ್ಟಿದೆ ಇವತ್ತು ಬೀದಿ ವೇಶ್ಯೆಯರು ಬೆಂಗಳೂರಿನಲ್ಲಿ? ಕಡಿಮೆ ಅಂದರೂ 4-5 ಸಾವಿರ ಇದ್ದಾರೆ. 4-5 ಸಾವಿರ ಎಲ್ಲಿ ಬಲಿ ಕೊಡ್ತಾರೆ? ಆ 4-5 ಸಾವಿರ ತುಂಬ್ಕೋತಾರೆ. ಯಾರು ಕಾರ್ ಕಾಣಿಸಿದ್ರೆ ಯಾರೋ ಒಬ್ರಿಗೆ ನೋಡ್ತಾರೆ, ಇವಳು ಇದಾಗಿದ್ದಾಳೆ, ಲಕ್ಷಣ ಆಗಿದ್ದಾಳೆ, ನಮ್ಮ ದೇವ್ರಿಗೆ ಇಷ್ಟ ಆಗುತ್ತೆ ಅಂತ ಕೂರಿಸ್ಕೊಳ್ತಾರೆ, ಕರ್ಕೊಂಡು ಹೋಗ್ತಾರೆ.
ಸರ್ ಈ ಕಲ್ಚರ್ ಏನಕ್ಕೆ ಅಂತ ಸರ್, ಹೆಂಗೆ ಹುಟ್ಟಿತು ಅಂತ ಸರ್ ಈ ಕಲ್ಚರ್?
ಈ ನಂಬಿಕೆ ಇದು ಕಲ್ಚರ್ ಅಲ್ಲ, ಇದು ಸಂಸ್ಕೃತಿ ಅಲ್ಲ. ಸಂಸ್ಕೃತಿಯಲ್ಲಿ ಇರೋ ಒಂದು ನಂಬಿಕೆ. ಎಷ್ಟು ಸಾವಿರ ಸಾವಿರ ಕುರಿಗಳನ್ನ ಕೊಡ್ತಾರೆ, ಕೋಳಿಗಳನ್ನ ಕೊಡ್ತಾರೆ ದೇವರಿಗೆ, ಕೋಣ ಕೊಡ್ತಾರೆ, ಅವೆಲ್ಲ ಗೊತ್ತಿಲ್ವಾ ನಿಮಗೆ?
ಸರ್ ಅವೆಲ್ಲ ಗೊತ್ತು
ಅದು ಮಾತ್ರ ನಂಬಿ ಅಲ್ಲಿ ಜೀವ ಅಲ್ವಾ? ಆ ಜೀವ ದೇವ್ರಿಗೆ ಕೊಡ್ಬೇಕಾದ್ರೆ ಹೇಳ್ತಾರಲ್ವಾ, ನೀವು ಕೊಡ್ತಿದ್ದೀನಿ, ನಾನು ಒಳ್ಳೇದು ಮಾಡು, ಈ ಜೀವ ಕಳಿಸ್ತಾ ಇದ್ದೀನಿ, ಈ ಕೋಣ ಈ ಮೇಕೆ ಕಳಿಸ್ತಾ ಇದ್ದೀನಿ ಅಂತ ಹೇಳ್ತಾರಲ್ವ? ಅದರಲ್ಲಿ ಶ್ರೇಷ್ಠ ಯಾವುದು? ಮನುಷ್ಯ. ಮನುಷ್ಯನ ಓಪನ್ ಯಾಕೆ ಮಾಡೋಕ್ಕಾಗಲ್ಲ ಅಂದರೆ ಕಾನೂನಿದೆ.
ಸರ್. ಇವಾಗ ನಿಮಗೆ ಈಗ ವೇಶ್ಯಾವಾಟಿಕೆ ಬಗ್ಗೆ ನಿಮ್ಗೆ ಹೇಗೆ ಅನ್ಸುತ್ತೆ ಸರ್?
ಅದೊಂದು ದೊಡ್ಡ ದೊಡ್ಡ ಸಾಮಾಜಿಕ ಸಮಸ್ಯೆ ಅದು.
ಹ್ಞೂ
ಯಾವತ್ತು ಬೀದಿಲಿ ನಿಂತ್ಕೊಳ್ತಾಳಲ್ಲ ವೇಶ್ಯೆ, ಅವಳಿಗೆ ಏನೂ ಮಾಡೋಕ್ಕೆ ಬೇರೆ ಕೆಲಸ ಸಿಗೋದಿಲ್ಲ, ಕಟ್ಟ ಕಡೆಯ ಕೆಲಸ ಅದು.
ಹ್ಞೂ ಹ್ಞೂ
ಅವಳಿಗೆ ಗೊತ್ತು ಕರ್ಕೊಂಡೋಗೋನು ಯಾವನೋ, ಅವನೇನು ಮುದುಕ ಆಗಿರ್ತಾನೋ, ಹುಡುಗ ಆಗಿರ್ತಾನೋ, ಒಳ್ಳೆಯವನೋ ಕೆಟ್ಟವನೋ, ಕುಡ್ಕಾನೋ, ಕಾಯಿಲೆ ಬಿದ್ದಿರ್ತೋ, ಏನೂ ಗೊತ್ತಿರಲ್ಲ ಅವಳಿಗೆ. ದುಡ್ಡು ಕೊಟ್ಟ ತಕ್ಷಣ ಹೋಗಬೇಕು. ಅದಕ್ಕೆ ಇಷ್ಟಪಡ್ತಾರ?
ಇಷ್ಟಪಡದೆ ಬಂದಿದ್ದಾರೆ. ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡೋದಲ್ಲ. ಆ ಸ್ಥಿತಿಗೆ ಬರದ ರೀತಿಯಲ್ಲಿ ಸಮಾಜ ನಡೆಸ್ಕೊಂಡು ಹೋಗಬೇಕು. ಸಮಾಜ ನಡೆಸ್ತಾ ಇರೋರು.
ವೃತ್ತಿ ಬಗ್ಗೆ ತುಂಬ ಇದಾಯಿತು ಸರ್, ರೀಸೆಂಟಾಗಿ ಚರ್ಚೆ ಆಯಿತು. ಏನಂತ ಅಂದರೆ, ಇವಾಗ 21 ಇಯರ್ಗೇನೋ ಮಾಡಿದ್ರಲ್ಲ ಲೇಡೀಸ್ ಮದುವೆ ವಿಷಯನ, ಆ ಟೈಮಲ್ಲಿ ಕೂಡ ತುಂಬ ಅದು ಆ ಚರ್ಚೆನೂ ಕೂಡ ಬಂತು. ಹಾಗೆ ಮಾಡ್ತಾ ಇರೋದ್ರಿಂದ ಕೆಲವೊಂದು ಏನೋ ರೇಪ್ಗಳು ಕಮ್ಮಿ ಮಾಡ್ಬೋದು, ಅದು ಮಾಡ್ಬೋದು, ಇದು ಮಾಡ್ಬೋದು ಅಂತ ಆ ಧ್ವನಿ ಎತ್ತಿದ್ರು ಪತ್ರಿಕೆಗಳಲ್ಲಿ. ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ.
ಇವತ್ತು ಇಡೀ ಜಗತ್ತಿನಲ್ಲೇ ಅತ್ಯಂತ ಶ್ರೀಮಂತ ದೇಶ ಒಂದು ಹಾಲೆಂಡ್.
ಹ್ಞೂ
ಅಲ್ಲಿ ಇದಕ್ಕೆ ಲೀಗಲೈಸ್ಡ್ ವೃತ್ತಿ ಇದು.
ಹ್ಞೂ
ಅಲ್ಲಿ ಯಾವ ನೋಡಿ ನೀವು ಮೊದಲಾದರೆ ನಮಗೆ ಸಿಗ್ತಾ ಇರಲಿಲ್ಲ ಓದೋದಕ್ಕೆ, ಇವತ್ತು ನಿಮಗೆ ಕೊಟ್ಟ ತಕ್ಷಣ ಸಿಗುತ್ತೆ, ಆನ್ಲೈನ್ ಕೈಯಲ್ಲೇ ಇದೆ. Holland legalised prostitution in Holland ಅಂತ ಕೊಡಿ.
ಹ್ಞೂ
ಅಲ್ಲಿ ಕಾಲೇಜ್ ಹುಡುಗಿಯರು, ಮೇಡಮ್ಗಳು, ಇವರು ಹೇಳ್ಕೊಳ್ತಾರೆ, ನಾವು ಇರ್ತಿದ್ದೀವಿ, ಒಂದು ವಾರ ಇರ್ತೀವಿ ಇಲ್ಲಿ, ಸೊ ದುಡ್ಡು ಬೇಕಾಗಿತ್ತು ಮಾಡ್ಕೊಂಡು ಹೋಗ್ತೀವಿ. ಆಮೇಲೆ ಸಿಂಗಪೂರ್ದಲ್ಲಿದೆ. ಸೊ ಇದನ್ನು ಪಿಂಪ್ಗಳು ಹೇಳ್ತಾವ್ರೆ ಅಂತಲ್ಲ, ನಾವು ಹೇಳೋದು ಆ ವೃತ್ತಿಗೆ ಹೋಗದಂಗೆ ಬೇರೆ ರೀತಿ ತಡೀರಿ ಅಂತ. ಬಟ್ ಶ್ರೀಮಂತ ದೇಶಗಳಲ್ಲೇ ತಡೆಯೋಕ್ಕಾಗಿಲ್ಲ ಇದನ್ನು. ತಡೆಯೋಕ್ಕಾಗಿಲ್ಲ ಅಂದಾಗ ನೀವು ಕಾನೂನು ಮಾಡಿ ಯಾಕೆ ಗೋಳಿಕೊಳ್ತೀರ ಅವ್ರನ್ನ?
ಹ್ಞೂ
ಅವ್ರು ನೀವು ಬೇರೆ ಕೆಲಸ ಕೊಡಿ, ಕೆಲಸ ಕೊಟ್ಟರೆ ಯಾಕೆ ಬರ್ತಾರೆ ಅವರು? ಅದನ್ನು ಅದರ ಪರ ಹೇಳ್ಬಿಟ್ರು. ಪರ ಹೇಳ್ತಿರೋದು ಇವರೆಲ್ಲ ದೊಡ್ಡ ದೊಡ್ಡ ರೈಟ್ರುಗಳು, ಇವರು ಎಲ್ಲರೂ ಹೇಳಿದ್ದಾರೆ ಅದನ್ನು ಲೀಗಲೈಸ್ ಮಾಡಿ, ಅವ್ರಿಗೆ ತೊಂದರೆ ಕೊಡಬೇಡಿ, ಅವ್ರ ಸಂಪಾದನೆನ ಪೊಲೀಸ್ನವರು ರೌಡಿಗಳು ಕಿತ್ಕೊಳ್ಳೋಕೆ ಬಿಡಬೇಡಿ ಅಂತೇಳಿ ಎಲ್ಲ ಕಡೆ ಇದೆ. ಸಿಂಗಪೂರ್ ಅತಿ ಶ್ರೀಮಂತ ದೇಶ, ಬಟ್ ಲೀಗಲೈಸ್ಡ್ ಪ್ರಾಸ್ಟಿಟ್ಯೂಷನ್ ಇದೆ ಅಲ್ಲಿ. ಥಾಯ್ಲ್ಯಾಂಡಲ್ಲಿದೆ, ನಮ್ಮಿಟು ಚೆನ್ನಾಗಿರೋ ದೇಶಗಳಿವೆ ಅವೆಲ್ಲ. ಸೊ ಅದನ್ನು ಫಸ್ಟೇ ತೀರ್ಮಾನ ಮಾಡಿಬಿಡೋದು ಅದು ಸರಿ ಇಲ್ಲ, ಸರಿ ಇಲ್ಲ, ಅದು ಯಾರೂ ಇಷ್ಟಪಡೋದಿಲ್ಲ, ಯಾವ ಹೆಣ್ಮಗಳು ಇಷ್ಟಪಡಲ್ಲ, ಆ ಹೆಣ್ಮಗಳ ಪೋಷಕರು ಇಷ್ಟಪಡಲ್ಲ. ಆದರೆ ಅಂಥ ಸ್ಥಿತಿ ಯಾಕಿದೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ನಾವು.
ಇದರಲ್ಲಿ ನಿಮ್ಮ ಅಭಿನಯಕ್ಕೆ ಕೂಡ ತುಂಬ ಪ್ರಶಂಸೆ ವ್ಯಕ್ತ ಆಗ್ತಿದೆ, ಕಮೆಂಟ್ಸಲ್ಲೆಲ್ಲ ನೋಡ್ತಾ ಇದ್ದೀವಿ
ಎಲ್ಲಿ ನಾನು ಇನ್ನೂ ಬಂದೆ, ಸಿನಿಮಾನೇ ಬಂದಿಲ್ಲ, ಏನು ಬರೀ 5-10 ಸೆಕೆಂಡ್ ನೋಡಿಬಿಟ್ಟು ಪ್ರಶಂಸಿಸ್ತಿದ್ದಾರೆ ಅಂದರೆ ನನಗೆ ನಾನು ಖುಷಿ ಪಡೋಕ್ಕಾಗಲ್ಲ.
ಸರ್. ಅದೇ ಸರ್, ಸರ್ ಇಲ್ಲ ಸರ್, ಕಮೆಂಟ್ಸಲ್ಲಿ ನೀವು
ಯಾಕೆಂದರೆ ಅವತ್ತು ಮಾರ್ನಿಂಗ್ ಶೋ ನೋಡಿ ಹೇಳ್ತಾರಲ್ಲ, ಆ ಹುಡುಗರು ಹೇಳಿದ್ಮೇಲೆ ನನಗೆ ಗೊತ್ತಾಗುತ್ತೆ.
ಸರ್ ಇಲ್ಲ, ಟ್ರೈಲರಲ್ಲಿ ನೀವು ರಿಲೀಸ್ ಮಾಡಿದ್ದು ಕೆಳಗಡೆ ಕಮೆಂಟ್ಸ್ ಓದಿರ್ಬೋದು ನೀವು, ತುಂಬ ಜನ ನಿಮ್ಮ ಕಮೆಂಟ್ ಮಾಡಿದ್ದಾರೆ
ನಾನು ನನ್ನ ಇದನ್ನು ನನ್ನ ಸಿನಿಮಾಗಳನ್ನ ನೋಡಲ್ಲ, ನನ್ನ ಬಗ್ಗೆ ಬೇಜಾರು ಮಾಡ್ಕೋಬೇಡಿ, ನೀವು ಮಾಡೋದು ಇದನ್ನು ನಾನು ನೋಡಲ್ಲ. ಅದಕ್ಕಿಂತಲೂ ಬೇರೆ ಬೇರೆ ದೊಡ್ಡ ವಿಷಯ ನೋಡೋಷ್ಟು ನನಗೆ ಕಾತರ ಇರುತ್ತೆ ಮತ್ತು ಟೈಮ್ ಬೇಕಾಗುತ್ತೆ. ಹಾಗಾಗಿ ನನ್ನ ಬಗ್ಗೆ ನಾನು ನೋಡುವಂಥ ಇದನ್ನು ಬೆಳೆಸ್ಕೊಂಡಿಲ್ಲ. ನಾರ್ಸಿಸಿಸ್ಟಿಕ್ ಆಟಿಟ್ಯೂಡ್ ಅಂತಾರೆ, ಆ ನಾರ್ಸಿಸಿಸ್ಟಿಕ್ ಇಲ್ಲ. ನಮ್ಮ ಹುಡುಗರು ಬಂದು ಹೇಳ್ತಾರೆ, ನಮ್ಮ ಅಭಿಷೇಕು ಇವರು ಯಾರು ರೋಷನ್ನು ಇಂಥವರೆಲ್ಲ ಬಂದು ಹೇಳ್ತಾರೆ, ಏ ಕಾಮೆಂಟ್ಸ್ ತುಂಬ ಚೆನ್ನಾಗಿದೆ, ಗುಡ್ ಅಂತೀನಿ ಅಷ್ಟೆ.
ಸರ್. ಅಂದರೆ ಕಾತುರತೆಯಿಂದ ಕಾಯ್ತಾ ಇದ್ದಾರೆ ನಿಮ್ಮ ಅಭಿನಯ ನೋಡೋಕ್ಕೆ. ಹೇಗೆ ಬಂದಿದೆ ಸರ್? ನೀವು ತೆರೆ ಮೇಲೆ ನೋಡಿದ್ರ, ಸಿನಿಮಾ ನೋಡಿದ್ರ ಅಂತ ಈ ಸಿನಿಮಾನ ಒಂದು ಟೆಕ್ನಿಕಲ್ ಶೋ ಹಾಕ್ಸಿರ್ತಾರಲ್ಲ.
ಈಗ ನನ್ನನ್ನೇ ಬಂದ್ಬಿಟ್ಟು ನೀವು ಬರ್ದಿರೋ ಬುಕ್ ಹೆಂಗಿದೆ, ನೀವು ಮಾಡಿರೋ ಸಿನಿಮಾ ಹೆಂಗಿದೆ, ನೀವು ಮಾಡೋ ಎಕ್ಸಸೈಸ್ ಹೆಂಗಿದೆ ಅಂದರೆ ಏನು ಹೇಳಲಿ ನಾನು?
ಅಲ್ಲ ಸರ್, ಫಸ್ಟ್ ಟೈಮ್ ಅಭಿನಯ
ಸೊ ನಾನು ಮಾಡಬೇಕು ಅಂತ ಇಷ್ಟಪಟ್ಟಿರಲಿಲ್ಲ, ಖಂಡಿತ ಇಷ್ಟಪಟ್ಟಿರಲಿಲ್ಲ. ಆ ಥರ ಇಷ್ಟ ಇದ್ದಿದ್ರೆ ನಾನು ಮಾಡಿರೋ ಸಿನಿಮಾಗಳಲ್ಲೇ ಎಲ್ಲರೂ ಕಾಣಿಸ್ಕೊಳ್ತಿದ್ದೆ ನಾನು. ನನಗೆ ಯಾವ ಕಾರಣಕ್ಕೂ ಇಷ್ಟ ಇರಲಿಲ್ಲ. ಪ್ರೊಡ್ಯೂಸರ್ ಬಿಡಲಿಲ್ಲ, ಮಾಡಿದ್ದೀನಿ. ಅದೇನು ಅಂತ ಜನ ಹೇಳಬೇಕು. ನಾನು ಮಾಡ್ಕೊಂಡಿರೋದು ನನಗೋಸ್ಕರ ಶೂಟ್ ಮಾಡಿಲ್ಲ, ನಾನು ನೋಡಲಿ ಅಂತ ಶೂಟ್ ಮಾಡಿಲ್ಲ. ಅಲ್ಲಿ ಬರ್ತಾರಲ್ಲ ಥಿಯೇಟ್ರಿಗೆ, ಅವ್ರು ನೋಡಲಿ ಅಂತ.
ಸರ್, ನಿಮ್ಮ ಹೊರತುಪಡಿಸಿ ಸಿನಿಮಾ ಹೇಗೆ ಬಂದಿದೆ ಸರ್?
ಅವ್ರು ನೋಡಿ ಏನು ಹೇಳ್ತಾರೆ.
ನೀವು ಆಸೆ ಆಡಿಯನ್ಸಾಗಿ ನೋಡಿದಾಗ?
ಇವಳಂತೂ ತುಂಬ ಚೆನ್ನಾಗಿ ಮಾಡಿದ್ದಾಳೆ ಅವರು, ಸಂಯುಕ್ತ.
ಹ್ಞೂ
ಓ ಮೈ ಗಾಡ್, ಬರೀ ಸಂಯುಕ್ತ ಅಲ್ಲ, ಅಚ್ಯುತ, ಇವರು ಅರುಣ್ ಸಾಗರ್, ರೋಷನ್, ಆ ಸಿನಿಮಾದಲ್ಲಿ ಮಾಡಿರೋ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ
ನಂದನ್ನು ನಾನು ಜಡ್ಜ್ ಮಾಡೋಕ್ಕೂ ಹೋಗಲ್ಲ, ನಾನು ಥಿಂಕ್ ಮಾಡೋಕ್ಕೂ ಹೋಗಲ್ಲ.
ಓವರಾಲ್ ಸಿನಿಮಾ ಈ ಕಾಂಪಿಟೇಷನ್ ವರ್ಲ್ಡಿಗೆ ಯಾವ ಥರ ಆಪ್ಟ್ ಆಗುತ್ತೆ ಅಂತ ನಿಮ್ಮ ಅನಿಸಿಕೆ?
ಸ್ವೀಕರಿಸ್ತಾರೆ ಅನ್ನೋ ಭರವಸೆ ಇದೆ ನನಗೆ.
ಯಾಕೆಂದರೆ ಸರ್, ರೀಸೆಂಟಾಗಿ ಮಾಡಿರೋ ಮೂವೀಸಲ್ಲಿ ಇವಾಗ ಹೆಡ್ ಬುಷ್ ಬರೆದಿದ್ರಿ, ಅವಾಗ ಕೂಡ ಎಷ್ಟೊಂದು ಜನ ಲೈಕ್ ಮಾಡಿದ್ರು, ಸ್ವಲ್ಪ ಜನ ಓಕೆ ಮುಂಚೆ ಎದೆಗಾರಿಕೆ ಇದು ಅಷ್ಟೆಲ್ಲ ಬಂದಿಲ್ಲ.
ಇನ್ನು ಬೇರೆ ಥರ ಮಾಡಬೇಕಾಗಿತ್ತು. ಅವ್ರು ಎದೆಗಾರಿಕೆ ಆ ದಿನಗಳನ್ನು ಮೈಂಡಲ್ಲಿ ಇಟ್ಕೊಳ್ಳಿಲ್ಲ ಅವರು.
ಹಾಂ, ಆ ಥರ ಹಾಂ
ಯಾಕೆ ಯಾರು ಧನಂಜಯ ಅವರೆಲ್ಲ ಜೋರಾಗಿ ದುಡ್ಡು ಮಾಡಬೇಕು, ಕಮರ್ಷಿಯಲ್ ಮಾಡಬೇಕು ಅಂತ ಹೋದರು. ಆಗ ಸ್ಟೋರಿ
ಅಂದರೆ ರಿಯಲಿಸ್ಟಿಕ್ ಆಗಿ ಬಂದಿಲ್ಲ ಅಂತ ಒಂದು ಇದು ಬಂತು.
ಅದೇ ಹೇಳಿದ್ದು. ಈಗ ಆ ಕರ್ಗಾದಲ್ಲಿ ಫೈಟಿಂಗ್ ಅಲ್ಲಿದ್ದದ್ದೇ ಒಂದು ನಿಮಿಷ ಅಷ್ಟೇ, ಒಂದು ನಿಮಿಷ ಅರ್ಧ ನಿಮಿಷ ಅವನು ಡ್ಯಾನ್ಸಿಂಗ್ ಇಳಿತಾರೆ, ಹೊಡೆದು ಬಿಡ್ತಾನೆ.
ಹ್ಞೂ ಹ್ಞೂ
ಬಟ್ ಆ ಫೈಟ್ ತೋರಿಸಿದ್ದೀವಿ, MGR film ಥರ ಇದೆ ಫೈಟಿಂಗು.
ಹ್ಞೂ ಹ್ಞೂ
ಕೋರ್ಟ್ನಲ್ಲಿ ಒಂದು ನಿಮಿಷದಲ್ಲಿ ಮುಗಿಬೇಕು, ಅಲ್ಲಿ ಇಡೀ ಪ್ರಪಂಚದ ಸಮಯ ಇದೆ ಅನ್ನಂಗೆ ಇಬ್ಬರು ನನಗಿಷ್ಟ ಆಗಲಿಲ್ಲ ಅವೆಲ್ಲ. ನಾನು ಬೇಡ್ರಪ್ಪ ಅಂತ ಹೇಳಿದೆ. ಇಲ್ಲ ಸರ್, ಇವತ್ತಿನ ಆಡಿಯನ್ಸ್ ಆಡಿಯನ್ಸ್ನ ಯಾರೂ ಹಂಗೆ ಹಿಡಿಯೋಕ್ಕಾಗಲ್ಲ. ಅದು ನನ್ನ ಫಿಲ್ಮ್ ನೋಡೋ ಆಡಿಯನ್ಸು ಬೇರೆ ಥರ ಇಷ್ಟಪಟ್ಟಿದ್ರು, ಆಗಲಿಲ್ಲ ಅವೆಲ್ಲ. But it's okay, it's okay.
so ಇದರಲ್ಲೆಲ್ಲ ಅದನ್ನು ಇಂಪ್ಲಿಮೆಂಟ್
ಈಗ ಅಕಸ್ಮಾತ್ ಸಕ್ಸಸ್ ಏನೋ ಮಾತಾಡ್ತಿದ್ವಿ ಇವತ್ತು, ನೋಡಪ್ಪ agni sridhar ಕೈಲಿ ದೊಡ್ಡ ಲೆವೆಲ್ ಸಕ್ಸಸ್ ಕೊಡೋಕ್ಕಾಗ್ತಿರಲಿಲ್ಲ, ಇವ್ರು ಮಾಡಿದ್ರಂತ ಬರ್ತಿತ್ತಲ್ವ.
ಹ್ಞೂ
Even then it is a success, total success.
sir, ಇದರಲ್ಲೆಲ್ಲ ಆ ಕರೆಕ್ಷನ್ಸ್ಗಳನ್ನೆಲ್ಲ ಮಾಡಿದ್ದಾರೆ.
ಇದರಲ್ಲಿ ಯಾವುದು ಬೆರಳು ತೋರಿಸೋ ಹಾಗೇನೇ ಇಲ್ಲ.
ಹ್ಞೂ
ಹಾಗಂತ ಹೇಳಿ ಇದು ಪರ್ಫೆಕ್ಟ್ ಸಿನಿಮಾ ಅನ್ನೋದು ಕೇಳಿದ್ರೆ no no no, perfect cinema, perfect ಪುಸ್ತಕ, ಪರ್ಫೆಕ್ಟ್ ಆರ್ಟ್, ಪರ್ಫೆಕ್ಟ್ ಮನುಷ್ಯ ಎಲ್ಲೂ ಇಲ್ಲ.
ಹ್ಞೂ
ಪರ್ಫೆಕ್ಟ್ ಅಂತ ಮನುಷ್ಯ ಇದ್ದಿದ್ರೆ ಅದು ದೇವರಾಗ್ಬಿಡ್ತಿದ್ದ ಅವನು. ಯಾರೂ ಇಲ್ಲ ಪರ್ಫೆಕ್ಟ್ ಮನುಷ್ಯರು ಭೂಮಿಯಲ್ಲಿ ಬರಲೇ ಇಲ್ಲ.
ಸರ್, ಅಂದರೆ ಈ ಪಾತ್ರ ನೋಡಾದ್ಮೇಲೆ ನಿಮ್ಮದು ಟ್ರೈಲರಲ್ಲಿ ನೋಡಿದಾಗಲೂ ಅನಿಸಿದ್ದು, ನಿಮ್ಮನ್ನ ಮಾತಾಡ್ಸೋಕ್ಕೇ ಆ್ಯಕ್ಚುಲಿ ನಾರ್ಮಲ್ ಪೀಪಲ್ಸ್ ಹೆದ್ರಿಕೊಂತಾರೆ, ಈ ಪಾತ್ರ ನೋಡಾದ್ಮೇಲೆ ಯಾರು ಇನ್ನೂ ಭಯ ಬೀಳ್ತಾರೆ ಅಂತ ನನಗೊಂದು ಅನಿಸಿಕೆ.
ಈಗ ನನ್ನನ್ನು ಹತ್ತಿರದಿಂದ ನೋಡಿರೋರು ಮಾತನಾಡ್ತಾರೆ, ಹತ್ತಿರದಿಂದ ನೋಡಿಲ್ಲ ಇಮೇಜ್ ತಿಳ್ಕೊಂಡು ಭಯ ಬೀಳೋರು ಹತ್ತಿರ ಬರೋದಿಲ್ಲ. ಹತ್ತಿರ ಬರದೇ ಇರೋ ಜನಗಳ ಬಗ್ಗೆನೂ ನನಗಿಷ್ಟ ಆಗಿದೆ, ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ.
ಸರಿ ಸರ್, ಕೊನೆಯದಾಗಿ ಸಿನಿಮಾ ಬಗ್ಗೆ ಏನು ಹೇಳ್ತೀರಾ ಸರ್?
ನೋಡಿ, ನಿಮ್ಮಲ್ಲಿ ಒಂದು ಅರಿವನ್ನು ಮೂಡಿಸೋ ಒಂದು ತಾಜಾ ಪ್ರಯತ್ನ ಇದು. ನಿಮ್ಮ ಒಳಗೆ ನೀವು ಜೀವಿಸ್ತಾ ಇರೋ, ನೀವು ಓಡಾಡ್ತಾ ಇರೋ ಈ ವಿಶ್ವದಲ್ಲಿ, ಈ ಸಮಾಜದಲ್ಲಿ, ಈ ಕಾಲಘಟ್ಟದಲ್ಲಿ ಸಹ ಏನು ನಡೀತಿದೆ ಅನ್ನೋ ಒಂದು ಅರಿವನ್ನು ಮೂಡಿಸೋ ಪ್ರಯತ್ನ ಪ್ರತಿಯೊಬ್ಬರೂ ನೋಡಬೇಕು. ಹೇಳಿದ್ನಲ್ಲ, ಏಕ ಸರ್ಟಿಫಿಕೇಟ್ ಕಾರಣಕ್ಕೋಸ್ಕರ ಮಕ್ಕಳು ಬರೋಕ್ಕಾಗಲ್ಲ, ಪ್ರತಿಯೊಬ್ಬ ಮಹಿಳೆ ಕುಟುಂಬಗಳು ನೋಡಬೇಕು. ಇದನ್ನು ನೋಡಿಬಿಟ್ಟು ನೀವು ನೋಡಿ ಸಾಕು, ಅದನ್ನು ವಿರೋಧಿಸಿ ಸ್ಟಾಪ್ ಮಾಡಿಸಿ ಅದು ಅಂತ ಹೇಳಲ್ಲ, ಅಷ್ಟು ಸುಲಭ ಅಲ್ಲ. ಅರಿವಿಗೆ ತಂದ್ಕೊಂಡ್ರೆ ಸಾಕು. ಅಲ್ಲಿಗೆ ನಮ್ಮ ಪ್ರಯತ್ನ ಯಶಸ್ವಿ ಅಂತ ನಾನು ಅಂದ್ಕೊಂಡಿದ್ದೀನಿ.
ಸರ್ ಧನ್ಯವಾದಗಳು ಸರ್, ಖುಷಿ ಆಯಿತು.
ನಮಸ್ತೆ.